ಹಾಸನ ಜಿಲ್ಲೆ ಅರಸೀಕೆರೆ ನಗರದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಗರಾದ್ಯಂತ ರಾತ್ರಿಯಿಂದಲೇ ಎಲ್ಲ ಚರ್ಚ್ಗಳಿಗೆ ಲೈಟಿಂಗ್ನಿಂದ ಶೃಂಗಾರ ಮಾಡಲಾಗಿತ್ತು. ಅಂದಿನ ಶತಮಾನ ಕಾಲದ ಏಸು ಕ್ರಿಸ್ತರ ಜನ್ಮಸ್ಥಳಗಳ ಮಾದರಿಯಲ್ಲಿ ಪ್ರತಿಮೆಗಳನ್ನು ತಯಾರಿಸಲಾಗಿತ್ತು. ಚರ್ಚ್ ಆವರಣದಲ್ಲಿ ಕ್ರಿಸ್ತ ಸಮುದಾಯ ಬಾಂಧವರಿಗೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಲಾಗಿತ್ತು. ಬೆಳಿಗ್ಗೆ ಎಲ್ಲ ಚರ್ಚ್ಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಒಬ್ಬರಿಗೊಬ್ಬರು ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂತ ಮೇರಿ ಚರ್ಚಿನ ಫಾದರ್ ವಿಲಿಯಮ್ಸ್ ಮಾತನಾಡಿ, ಅಂದಿನ ಶತಮಾನದಲ್ಲಿ ಏಸು ಕ್ರಿಸ್ತರು ಮಾನವರಾಗಿ ನಮ್ಮ ಮಧ್ಯೆ ಜೊತೆಯಲ್ಲಿ ಜೀವಿಸಲು ಬಂದರು. ಸುಮಾರು 33 ವರ್ಷಗಳ ಕಾಲ ನಮ್ಮೊಂದಿಗೆ ಜೀವಿಸಿದರು. ಅಂದಿನ ಕಾಲದಲ್ಲಿ ಅವರು ಅನೇಕ ಜನರಿಗೆ ವಿವಿಧ ರೋಗಗಳನ್ನು ಗುಣಪಡಿಸಿದ್ದಾರೆ. ಇನ್ನು ನೊಂದವರಿಗೆ ಸಾಂತ್ವನವನ್ನು ನೀಡಿ ಶಾಂತಿ ಸಂದೇಶವನ್ನು ಸಾರಿದರು. ಅವರ ಆದರ್ಶಗಳನ್ನು ಇಂದೂ ಕೂಡ ನಾವು ಕೂಡ ಪಾಲಿಸುತ್ತಾ ಬಂದಿದ್ದೇವೆ ಎಂದರು. ನಮ್ಮ ಭಕ್ತ ಕೇಂದ್ರದ ವತಿಯಿಂದ ಹಬ್ಬದ ಪ್ರಯುಕ್ತವಾಗಿ 33 ಕುಟುಂಬಗಳಿಗೆ ಆಹಾರದ ಕಿಟ್ಗಳನ್ನು ಸಿದ್ಧಪಡಿಸಿ ನೀಡಿದ್ದೇವೆ. ಅವರೂ ಕೂಡ ನಮ್ಮೊಂದಿಗೆ ಹಬ್ಬವನ್ನು ಸಂತೋಷವಾಗಿ ಆಚರಿಸಲಿ ಎಂಬುದು ನಮ್ಮ ಉದ್ದೇಶವಾಗಿದೆ. ಎಲ್ಲರಿಗೂ ಏಸು ಕ್ರಿಸ್ತರ ಆಶೀರ್ವಾದದಿಂದ ಕಷ್ಟಗಳೆಲ್ಲ ಪರಿಹಾರವಾಗಲಿ ಎಂದು ತಿಳಿಸುತ್ತಾ, ಇಂದು ಕೂಡ ಈ ದೇಶದಲ್ಲಿ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ನೆಲೆಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದ್ದೇವೆ ಎಂದರು. ಮೊಹಿದ್ದೀನ್ ಪಾಷಾ, NKS TV4, Arsikere.
ನಲ್ಮೆಯ ಬಾಂಧವರೇ, ನಿಮಗೆಲ್ಲರಿಗೂ ಶುಭ ಕಾಮನೆಗಳನ್ನು, ವಿಶೇಷವಾಗಿ ಈ ಕ್ರಿಸ್ಮಸ್ ಹಬ್ಬದ ದಿನ ನಿಮಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ಕೋರುತ್ತೇನೆ. Happy Christmas to you all. ಯೇಸು ಕ್ರಿಸ್ತರು ಮಾನವರಾಗಿ ನಮ್ಮ ಮಧ್ಯದಲ್ಲಿ ಜೀವಿಸಲು ಬಂದರು. ಸುಮಾರು 33 ವರ್ಷಗಳ ಕಾಲ ನಮ್ಮೊಂದಿಗೆ ಜೀವಿಸಿ, ಅನೇಕ ರೋಗಿಗಳನ್ನು ಗುಣಪಡಿಸಿ, ಸತ್ತವರನ್ನು ಜೀವಕ್ಕೆಬ್ಬಿಸಿ, ಅನೇಕ ನೊಂದ ಜನರಿಗೆ ಸಾಂತ್ವನ ನೀಡಿದಂಥ ಪ್ರಭು ಕ್ರಿಸ್ತರು ಅವರು. ಅವರ ಆದರ್ಶವನ್ನು ನಾವು ಕೂಡ ಅನುಸರಿಸುತ್ತಾ, ಅವರು ನಮಗಾಗಿ ಪ್ರಾಣವನ್ನು ಕೊಟ್ಟು, ತಮ್ಮ ಪ್ರಾಣವನ್ನೇ ನಮಗೆ ಬಲಿ ಅರ್ಪಿಸಿ ಅವರು ನಮ್ಮ ರಕ್ಷಣೆಯನ್ನು ಮಾಡಲು ಬಂದದ್ದರಿಂದ ಅವರ ಹಿಂಬಾಲಕರಾದ ನಾವು ಕೂಡ ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಧರ್ಮ ಕೇಂದ್ರದ ಭಕ್ತರು ಸುಮಾರು 33 ಕುಟುಂಬಗಳಿಗೆ ಫುಡ್ ಕಿಟ್ ನೀಡುವುದರ ಮುಖಾಂತರ ಅವರ ಯೋಚನೆ ಯೋಜನೆಗಳಿಗೆ, ವಿಶೇಷವಾಗಿ ಅವರ ಕುಟುಂಬದಲ್ಲಿ ಕಷ್ಟದ ಸಂದರ್ಭದಲ್ಲಿ ನೆರವು ನೀಡಲು ಮುಂದೆ ಬಂದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಅನೇಕ ಜನರಿಗೆ ಪ್ರಭು ಕ್ರಿಸ್ತರ ಸಾಂತ್ವನ ಸಹಾಯವನ್ನು ನಮ್ಮ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಯೇಸು ಕ್ರಿಸ್ತರು ಶಾಂತಿಯನ್ನು ಸಾರಲು ಈ ಭೂಲೋಕಕ್ಕೆ ಬಂದರು. ಅದೇ ಶಾಂತಿಯ ಸಂದೇಶವನ್ನು ಪ್ರತಿಯೊಬ್ಬ ಕ್ರೈಸ್ತರು ನಾವು ಸಾರ್ತಾ ಇದ್ದೇವೆ. ಈ ವಿಶೇಷವಾಗಿ ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಪ್ರಭು ಬಾಲ ಯೇಸು ಕ್ರಿಸ್ತರು ನಿಮಗೂ ನಿಮ್ಮ ಕುಟುಂಬಗಳಿಗೂ ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕರುಣಿಸಲಿ. ನಿಮ್ಮ ಕುಟುಂಬದಲ್ಲಿ ಸಂಪತ್ತು ನೀಡಲಿ. ನಿಮಗೆ ನಿಮ್ಮ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಕರುಣಿಸಲಿ. ಮಾತ್ರವಲ್ಲ, ನಿಮ್ಮೆಲ್ಲರನ್ನು ಯಾವಾಗಲೂ ಕಾದು ರಕ್ಷಿಸಿ ಕಾಪಾಡಲೆಂದು ನಾವು ಹಾರೈಸುತ್ತೇವೆ. ಈ ಕ್ರಿಸ್ಮಸ್ ಹಬ್ಬ ಮುಂಬರಲಿರುವಂತಹ ಹೊಸ ವರ್ಷ 2024 ನಿಮಗೆ ಒಂದು ವರದಾನವಾಗಲಿ, ಆಶೀರ್ವಾದವಾಗಲಿ ಎಂದು ಆಶಿಸುತ್ತಾ, ಭಗವಾನ್ ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು ಎಲ್ಲರನ್ನು ಹರಸಲಿ, ಆಶೀರ್ವದಿಸಲಿ, ಕಾಪಾಡಲಿ. ಜೈ ಯೇಸು ಕ್ರಿಸ್ತ, ಜೈ ಯೇಸು ಕ್ರಿಸ್ತ.